ಆತ್ಮೀಯ ವೀಕ್ಷಕರೆಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್. ಇವತ್ತು ಒಂದು ಸಣ್ಣ ಕಥೆಯ ಬಗ್ಗೆ ಚರ್ಚೆ ಮಾಡೋಣ ಅಂತಿದ್ದೀನಿ. ನೋಡಿ, ನಾವು ನಮ್ಮ ಊರುಗಳಲ್ಲಿ ಎಲ್ಲ ಕಡೆ ಈ ಮಾರಿಕಾಂಬ ಜಾತ್ರೆಯನ್ನು ನೋಡ್ತಾ ಇದ್ದೀವಿ. 5 ವರ್ಷಕ್ಕೊಮ್ಮೆ, 7 ವರ್ಷಕ್ಕೊಮ್ಮೆ, 9 ವರ್ಷಕ್ಕೊಮ್ಮೆ, 11 ವರ್ಷಕ್ಕೊಮ್ಮೆ, ಹೀಗೆ ಬೆಸ ಸಂಖ್ಯೆಗಳ ವರ್ಷದಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಮಾರಿಕಾಂಬ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಮಾರಿಕಾಂಬ ಜಾತ್ರೆ ಮತ್ತು ಮಾರಿ ಚರಿತ್ರೆಯ ಹಿನ್ನೆಲೆ ಏನಿದೆಯಲ್ಲ, ಇದು ಒಂದು ಬಹಳ ವಿಶಿಷ್ಟವಾದಂತಹ ಒಂದು ಸಾಮಾಜಿಕ ವ್ಯವಸ್ಥೆಯನ್ನು ಪರಿಚಯಿಸುತ್ತೆ. ಗಮನಿಸ್ರಿ, ನಾವು ನಮ್ಮೂರಿನಲ್ಲಿ ನೋಡ್ತಾ ಇದ್ವಿ. ನಮ್ಮೂರಿನಲ್ಲಿ ಒಂದೇ ಬಡಗಿಯವ್ರ ಮನೆ ಇತ್ತು. ಆ ಬಡಗಿಗೆ ಮಾರಿಕಾಂಬೆಯನ್ನು ಪೂಜಿಸುವಂತಹ ಒಂದು ಜವಾಬ್ದಾರಿಯನ್ನು ಕೊಟ್ಟರು. ಕಾಕತಾಳೀಯವಾಗಿ ನಮ್ಮೂರಿನಲ್ಲಿ ಒಂದೇ ಹವ್ಯಕರ ಕುಟುಂಬ ಇತ್ತು. ಅವರು ನಮ್ಮ ಬೇರೆ ಬೇರೆ ಗಣೇಶ ಚತುರ್ಥಿ ಸಂದರ್ಭದಲ್ಲೆಲ್ಲ ದೇವರ ಪೂಜೆಯನ್ನು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಪೂಜೆ, ಧಾರ್ಮಿಕ ಕಾರ್ಯಕ್ರಮಗಳನ್ನೆಲ್ಲ ಅವರು ಮಾಡ್ತಾಯಿದ್ರು. ಅದು ಒಂದು ಪರಂಪರೆ. ನನಗನ್ಸುತ್ತೆ, ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಹಳ ಮೈನ್ಯೂಟು ಅಲ್ಪಸಂಖ್ಯಾತರಾಗಿರ್ತಾರಲ್ಲ, ಅಂಥ ಒಂದು ಸಮುದಾಯಕ್ಕೆ ರಕ್ಷಣೆ ಕೊಡಬೇಕು ಅನ್ನುವಂಥ ಕಾರಣಕ್ಕೆ ಈ ದೊಡ್ಡ ದೊಡ್ಡ ಹಳ್ಳಿಗಳಲ್ಲಿ ಬಹಳ ಜನಸಂಖ್ಯೆಯ ಜನರನ್ನು ಎದುರಿಸಬೇಕಾದಂಥ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರಾದವರು ಈ ದೇವರ ಪೂಜಾರಿಗಳಾದರೆ, ಆರಾಧಕರಾದರೆ ಅವರಿಗೊಂದು ಸಾಮಾಜಿಕ ರಕ್ಷಣೆ ಸಿಗುತ್ತೆ, ಸೆಕ್ಯೂರಿಟಿ ಸಿಗುತ್ತೆ ಅನ್ನುವಂಥ ಕಾರಣಕ್ಕೆ ಈ ಅಲ್ಪಸಂಖ್ಯಾತರನ್ನೇ ಹುಡುಕಿ ಅವರನ್ನು ಪೂಜಾರಿಗಳನ್ನಾಗಿ ಮಾಡಿದರು ಅನ್ನುವಂಥದ್ದು ಭಾಳ ಸಾರಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಈ ಮಾರಿಕಾಂಬೆ ಚರಿತ್ರೆಯನ್ನು ಯೋಚನೆ ಮಾಡೋದಾದರೆ, ಮಾರಿ ಒಬ್ಬಳು ಕುಲೀನ ಅಂದರೆ ಬ್ರಾಹ್ಮಣ ಮಹಿಳೆ. ಆಕೆಯನ್ನು ಒಬ್ಬ ದಲಿತ ಅಥವಾ ಕೆಳವರ್ಗದ ವ್ಯಕ್ತಿ ಪ್ರೀತಿಸ್ತಾನೆ. ಪ್ರೀತಿಸಿದ ನಂತರ ಅವಳಿಗೆ ಈತನ ಮೂಲವನ್ನು ಹೇಳ್ಕೊಂಡಿರಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ತನ್ನ ಮಕ್ಕಳನ್ನು ಕರ್ಕೊಂಡು ಈ ದಲಿತ ಬೇರೆ ಕಡೆ ಮಾಂಸಾಹಾರ ಸೇವನೆಗೆ ಹೋಗ್ತಿರ್ತಾನೆ. ಒಂದು ದಿವಸ ಆಕಸ್ಮಿಕವಾಗಿ ಆಕೆಗೆ, ಮಾರಿಗೆ ಗೊತ್ತಾಗುತ್ತೆ, ಇವನು ಯಾರೋ ಬೇರೆ ಜಾತಿಯವನಿದ್ದಾನೆ, ಇವನು ಮಾಂಸಾಹಾರವನ್ನು ಸೇವನೆ ಮಾಡ್ತಾನೆ, ತನ್ನ ಮಕ್ಕಳಿಗೆ ಕೂಡ ಅದನ್ನು ಅಭ್ಯಾಸ ಮಾಡ್ತಾ ಇದ್ದಾನೆ ಅಂತ ಹೇಳ್ಕೊಂಡು. ಸೊ ಆಕೆಗೆ ಸಿಟ್ಟು ಬಂದುಬಿಡುತ್ತೆ. ಆಮೇಲೆ ಅವನನ್ನು ಪ್ರಶ್ನಿಸ್ತಾಳೆ, ಜಗಳಾಡ್ತಾಳೆ. ಸೊ ಅವನು ಸಂಘರ್ಷ ಮಾಡಿಕೊಂಡು ಓಡಿ ಹೋಗ್ತಾನೆ. ಓಡಿ ಹೋದಾಗ ಆಕೆ ಕೋಣನಲ್ಲಿ ಪ್ರವೇಶವನ್ನು ಮಾಡ್ತಾಳೆ. ಕಡೆಗೆ ಕೋಣನ್ ಕೂಡ ವಧೆ ಮಾಡ್ತಾಳೆ ಆಕೆ ಅನ್ನುವಂಥದ್ದು ಒಂದು ಸಂಕ್ಷಿಪ್ತವಾದಂಥ ಕತೆ. ಇದನ್ನು ನೀವು ಸಿರಸಿ ಮಾರಿಕಾಂಬ ವಿಚಾರದಲ್ಲಿ ತೊಗೊಳ್ರಿ ಅಥವಾ ಯಾವುದೇ ಊರಿನ ಮಾರಿಕಾಂಬ ವಿಚಾರದಲ್ಲಿ ತೊಗೊಂಡ್ರು ಕೂಡ ಅದು ಹಾಗೇ ಇದೆ.
ಚರಿತ್ರೆ. ಈಗ ನಮ್ಮೂರಿನಲ್ಲೆಲ್ಲ ಹೇಳ್ತಾಯಿದ್ರು, ಸಿರ್ಸಿ ಮಾರಿಕಾಂಬೆ ದೊಡ್ಡಕ್ಕ, ನಮ್ಮ ಮಾರಿಕಾಂಬೆ ಆಕೆ ತಂಗಿ, ಕೊಂಡ್ಲಿ ಮಾರಿಕಾಂಬೆ ಮತ್ತೊಬ್ಬಳು ಸಹೋದರಿ, ಹೀಗೆ ಈ ಊರಿನಲ್ಲಿ ಈ ದೇಶದಲ್ಲಿ ಇರ್ಬೋದಾದಂಥ ಬಹುತೇಕ ಎಲ್ಲ ಮಾರಿಗಳು ಅವೆಲ್ಲ ಸಹೋದರಿಯರಂತೆ ಅಂತ ಒಂದು ಜಾನಪದ ನಂಬಿಕೆ ಅದು ಇರ್ಬೋದು. ಯಾಕಂದರೆ ಎಲ್ಲ ಕಡೆ ಅದು ಅದೇ ಥರ ಆಚರಣೆಯನ್ನು ಮಾಡ್ತಾರೆ. ಮತ್ತು ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಈ ಸಿರ್ಸಿ ಮಾರಿಕಾಂಬೆಗೆ ಬೇರೆ ಬೇರೆ ಸಮುದಾಯದವರು ಬೇರೆ ಬೇರೆ ಆಚರಣೆಗಳನ್ನು ಮಾಡುವಂಥದ್ದು. ಆಮೇಲೆ ಕುಲೀನ ಕುಟುಂಬಸ್ಥರು ಅಥವಾ ಈ ಮೇಲ್ಜಾತಿ ಮೇಲ್ವರ್ಗದ ಜನ ಏನಿರ್ತಾರೆ ಅವರು ಮಾರಿಕಾಂಬೆಯನ್ನು ಅಷ್ಟಾಗಿ ಪೂಜಿಸೋದಿಲ್ಲ, ಆರಾಧಿಸೋದಿಲ್ಲ. ಪೂಜೆ ಮಾಡ್ಬೋದು ತಾಂತ್ರಿಕವಾಗಿ, ಬಟ್ ಅವರು ಈ ಜಾತ್ರೆಯಲ್ಲಿ ಇನ್ವಾಲ್ವ್ಮೆಂಟ್ ಅವರದ್ದು ಬಹಳ ಕಡಿಮೆ ಇರುತ್ತೆ. ಈ ಕೆಳವರ್ಗದಲ್ಲಿ ಹಾಗಿಲ್ಲ. ಮಾರಿಕಾಂಬೆ ಜಾತ್ರೆ ಅಂತಂದ್ರೆ ಮಾರಿಕಾಂಬೆಯೇ ಇವರು ಮೈಮೇಲೆ ಬಂದ ಹಾಗೆ, ಅಥವಾ ಮಾರಿಕಾಂಬೆ ಕಾರಣಕ್ಕೆ ಇವ್ರು ಏನೇನೆಲ್ಲ ಮಾಡಲಿಕ್ಕೆ ತಯಾರಾಗುವಂಥದ್ದು. ಹೀಗೆ ನಾವು ಸ್ನೇಹಿತರೆಲ್ಲ ಚರ್ಚೆ ಮಾಡ್ತಿರಬೇಕಿದ್ರೆ, ಅರೆ ಮಾರಿ ಆ್ಯಕ್ಚುಲಿ ಬ್ರಾಹ್ಮಣ ಮಹಿಳೆ, ಅಂದರೆ ಮೇಲ್ವರ್ಗದ ಮಹಿಳೆ, ಆಕೆ ಕೆಳವರ್ಗದ ಯುವಕನನ್ನು ಜಾತಿಯ ಕಾರಣಕ್ಕೆ ಕೊಲೆ ಮಾಡ್ತಾರೆ, ಹತ್ಯೆ ಮಾಡ್ತಾರೆ ಅಥವಾ ವಧೆ ಮಾಡ್ತಾಳೆ ಅಂತಂದರೆ ಆಕೆ ನಾವ್ಯಾಕೆ ಪ್ರೀತಿಸಬೇಕು ಅಥವಾ ಆಕೆ ನಾವ್ಯಾಕೆ ಆರಾಧಿಸಬೇಕು, ಯಾಕೆ ನಾವು ಅವರಿಗೆ ಗೌರವವನ್ನು ಕೊಡಬೇಕು ಅನ್ನುವಂಥ ಪ್ರಶ್ನೆಯನ್ನೆಲ್ಲ ನಾವು ಕೇಳಿದ್ವಿ. ಆಗ ಈ ನಮ್ಮ ಕಡೆ ಭಾಳ ತಮಾಷೆಯಾಗಿ ಉತ್ತರ ಎಲ್ಲ ಕೊಡೋದಿದೆ. ಕೆಲವು ಜನ ಏನು ಹೇಳ್ತಾರೆ ಅಂತಂದರೆ, ನೋಡಿರಿ ನಾವು ಮಾರಿ ಜಾತ್ರೆಯಲ್ಲಿ ಒಂದು ನಾನ್ ವೆಜ್ಜಿನ ಸಮಾರಾಧನೆಯನ್ನೇ ಮಾಡ್ತೀವಿ. ವಾಸ್ತವವಾಗಿ ಮಾರಿಕಾಂಬೆ ವಿರೋಧ ಮಾಡಿದ್ದನ್ನೇ ಅದನ್ನಲ್ವ, ಮಾಂಸಾಹಾರ ಸೇವನೆ ಮಾಡಬಾರ್ದು, ಮಾಂಸಾಹಾರ ಸೇವನೆ ಮಾಡುವಂಥ ಕೆಳಜಾತಿಯ ಜೊತೆಗೆ ವರ್ಣ ಸಂಕರ ಆಗಬಾರ್ದು, ಅಂದರೆ ಹೈಬ್ರಿಡ್ ತಳಿ ಬರಬಾರ್ದು. ಇವತ್ತು ನಾವೆಲ್ಲ ಏನು ಮಾತಾಡ್ತೀವಿ ಮೇನ್ ಸ್ಟ್ರೀಮಿನ ಜನಗಳು ಜಾತ್ಯತೀತರಾಗಿರಬೇಕು, ಜಾತಿ ಕಾರಣಕ್ಕೆ ಈ ಸಂಬಂಧಗಳು ಮುರಿಬಾರ್ದು, ಅಥವಾ ನಾವೆಲ್ಲರೂ ಪರಸ್ಪರ ಮದುವೆ ಆಗುವ ಮೂಲಕ ಪರಸ್ಪರ ಸೌಹಾರ್ದ ಸಂಬಂಧದಲ್ಲಿ ಇರುವ ಮೂಲಕವಾಗಿ ನಾವೊಂದು ನಮ್ಮ ಹೊಸ ಜನ್ರೇಷನನ್ನು ಬಹಳ ಭಿನ್ನವಾಗಿ ಈ ಧರ್ಮ ಜಾತಿ ಇವುಗಳ ಸಂಕೋಲೆ ಇಲ್ಲದೇ ಇರೋ ರೀತಿ ಬೆಳೆಸಬೇಕು ಅನ್ನುವಂಥ ಪರಿಕಲ್ಪನೆಯಲ್ಲಿ ಯೋಚನೆ ಮಾಡ್ತಿರ್ತೀವಿ ನಾವು. ಸೊ ನಮಗೆ ಈ ಅರೆ ಇಷ್ಟೆಲ್ಲ ವರ್ಷಗಳ ನಂತರ ಕೂಡ ಮತ್ತೆ ಈ ಮಾರಿಕಾಂಬೆಯ ಆರಾಧನೆ, ಅಥವಾ ನೀವು ಬಂಡಾಯದಿಂದ ಮಾಂಸಾಹಾರವನ್ನೇ ಸೇವಿಸ್ತೀವಿ ಅಥವಾ ಮಾಂಸಾಹಾರದ ಸಮಾರಾಧನೆಯನ್ನೇ ಮಾಡ್ತೀವಿ ಅಂತಂದರೂ ಕೂಡ ಒಂಥರ ಬಹಳ ವಿಚಿತ್ರವಾಗಿ ಕಾಣುತ್ತೆ. ಇರಲಿ, ಅವರವರ ನಂಬಿಕೆ, ಅವರು ರೂಢಿಸ್ಕೊಂಡಿರುವಂಥ ಒಂದು ಜೀವನ ಪದ್ಧತಿ ಅದೆಲ್ಲ ಇರುತ್ತೆ. ಆದರೆ ನಾನು ನಮ್ಮ ಸಮೀಪದ ಒಂದು ಊರಿನಲ್ಲಿ ಮಾರಿಕಾಂಬೆ ಜಾತ್ರೆ ಆದಾಗ ಧರ್ಮಸ್ಥಳ ಸಂಘದಿಂದ ಆ ಊರಿನ ಜನ 4 ಕೋಟಿಗಿಂತ ಹೆಚ್ಚು ಇದನ್ನು ಸಾಲವನ್ನು ಮಾಡಿದರು ಅಂತ ಹೇಳುವಂಥದ್ದು. ಈಗ ಒಂದು ಧರ್ಮಸ್ಥಳ ಸಂಸ್ಥೆಯಿಂದ 4+ ಕೋಟಿ ಸಾಲವನ್ನು ಮಾಡಿದರೆ ಅವರು ಇತರೆ ಹಣಕಾಸು ಸಂಸ್ಥೆಗಳಿಂದ, ಬ್ಯಾಂಕ್ಗಳಿಂದ ಬೇರೆ ಬೇರೆ ರೀತಿಯಾಗಿ ಸಾಲವನ್ನು ಮಾಡಿರ್ತಾರೆ. ಅಂದರೆ ಈ ಮಾರಿಕಾಂಬೆಯ ಕಾರಣಕ್ಕೆ ಬಹಳ ದೊಡ್ಡ ವೆಚ್ಚವನ್ನು ಕೆಳವರ್ಗದ ಜನರು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ನಾವು ವೈಚಾರಿಕತೆಯಿಂದ ಸ್ವಲ್ಪ ನಮ್ಮ ಆರ್ಥಿಕ ಶಿಸ್ತು ಮತ್ತು ಈ ಸಮಾಜದ ಕ್ಷೇಮ ಇವುಗಳನ್ನೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ ಈ ಮಾರಿಕಾಂಬೆ ಜಾತ್ರೆಯಂತಹ ಆಚರಣೆಗಳಲ್ಲಿ ಭಾಳ ಶಿಸ್ತುಬದ್ಧವಾಗಿ, ಭಾಳ ಸರಳವಾಗಿ, ಆರ್ಥಿಕವಾಗಿ ನಷ್ಟ ಆಗದೇ ಇರೋ ರೀತಿಯಲ್ಲಿ ಮತ್ತು ಇನ್ನಷ್ಟು ಸೌಹಾರ್ದತೆಯನ್ನು ಕಟ್ಟುವ ಹಿನ್ನೆಲೆಯಲ್ಲಿ, ಬಹುತ್ವವನ್ನು ಗಟ್ಟಿ ಮಾಡುವಂಥ ಹಿನ್ನೆಲೆಯಲ್ಲಿ ನಾವು ಈ ಆಚರಣೆಗಳನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಮಾರ್ಪಾಟು ಮಾಡಿಕೊಳ್ಬಹುದೇನೋ ಅನ್ನುವಂಥದ್ದು ನನ್ನ ಯೋಚನೆ. ಇರಲಿ, ನಿಮಗೆ ಕೂಡ ಅಭಿಪ್ರಾಯಕ್ಕೆ ಮುಕ್ತ ಸ್ವಾತಂತ್ರ್ಯ ಇದೆ. ಇವತ್ತಿನ ಈ ಎಲ್ಲ ಮಾರಿಕಾಂಬ ಜಾತ್ರೆ, ಜಾತ್ರೆಯ ಸಂದರ್ಭ, ಜಾತ್ರೆಯ ಸಂಭ್ರಮ, ಜಾತ್ರೆಯಲ್ಲಿ ಜನ ಇನ್ವಾಲ್ವ್ ಆಗ್ತಾ ಇರೋದಂತೂ ಆಗುವಂಥದ್ದು ಮತ್ತು ಅವ್ರು ಮಾಡ್ತಾ ಇರುವಂಥ ಖರ್ಚು, ಇವುಗಳೆಲ್ಲ ಹಿನ್ನೆಲೆಯಲ್ಲಿ ನಾನು ಮಾರಿಕಾಂಬೆಯ ಬಗ್ಗೆ ಒಂದು ನಾಲ್ಕು ಮಾತನಾಡಿದ್ದೀನಿ. ಧನ್ಯವಾದಗಳು.